Hi friends, welcome to my YouTube channel. Friends, ನೀವು ಹಿಂದಿನ ವಿಡಿಯೋದಲ್ಲಿ ಒಂದು ಸ್ವಿಚ್ ಬಗ್ಗೆ ಮತ್ತು ಒಂದು ಇಂಡಿಕೇಟರ್ ಬಗ್ಗೆ ಕನೆಕ್ಷನ್ ಹೆಂಗೆ ಮಾಡೋದು ಅಂತೇಳಿ ನಾನು ತೋರಿಸ್ಕೊಟ್ಟಿದ್ದೆ ಹೊಸ್ದಾಗಿ ಕಲಿತಾ ಇರೋರಿಗೆ. ಮತ್ತು ಇನ್ನೊಂದು ಅಂದರೆ ಈ ಸಾಕೆಟಿನ ಬಗ್ಗೆ ಒಂದು ಕನೆಕ್ಷನ್ ಹೆಂಗೆ ಅಂತಂದು ತೋರಿಸಿದ್ದೆ, ಓಕೆನಾ? ಇದ್ರ ಹಿಂದೆ ಇರೋ ವಿಡಿಯೋನ ಒಂದು ನೋಡಿ ನೋಡಿ ಗೊತ್ತಾಗತ್ತೆ ನಿಮಗೆ. ಈಗ ನಾನು ಈ ವಿಡಿಯೋದಲ್ಲಿ ಒಂದು 3 ಸ್ವಿಚ್ಚು ಮತ್ತು ಒಂದು ಸಾಕೆಟು, ಎರಡು ಹೋಲ್ಡ್ರು, CG holder ಆಗಿರ್ಬೋದು, ಆ್ಯಂಗಲ್ ಹೋಲ್ಡ್ರ್ ಆಗಿರ್ಬೋದು, ಇದು ಕನೆಕ್ಷನ್ ಹೆಂಗೆ ಮಾಡೋದು ಅಂತೇಳಿ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ, ಓಕೆನಾ? ಬನ್ನಿ ನೋಡಿ, ಇಲ್ಲಿ ನಿಮಗೆ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ಒಂದು ಸ್ವಿಚ್ಗೆ ಯಾವ ಥರ ಕನೆಕ್ಷನ್ ಕೊಡಬೇಕು ಮತ್ತು ಅದು ರಾಂಗ್ ಆಗದೆ ಆಗೋ ಥರ ಕನೆಕ್ಷನ್ ಮಾಡಿದ್ರೆ ಹೇಗಾಗುತ್ತೆ ಮತ್ತು ರೈಟ್ ಕನೆಕ್ಷನ್ ಯಾವ ಥರ, ರಾಂಗ್ ಕನೆಕ್ಷನ್ ಯಾವ ಥರ ಆಗುತ್ತೆ ಅಂತಲೇ ತೋರಿಸ್ಕೊಟ್ಟಿದ್ದೆ. ಈ ವಿಡಿಯೋದಲ್ಲಿ 3 ಸ್ವಿಚ್ಚು, 1 ಸಾಕೆಟು ಮತ್ತು 2 ಹೋಲ್ಡ್ರುಗಳಿಗೆ ಕನೆಕ್ಷನ್ ಮಾಡೋದನ್ನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ಲೈಕಾನ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ನೋಡಿ, ಇದರಲ್ಲಿ ಕನೆಕ್ಷನ್ ಹಾಕೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಈಗ ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ಹೋಲ್ಡ್ರು ಲೈಟ್ ಆನ್ ಆಗ್ತಾ ಇಲ್ಲ ಅಂತಂದರೆ ಅದು ಏನೇನು ಪ್ರಾಬ್ಲಮ್ ಆಗಿರುತ್ತೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಇದನ್ನು ನೋಡಿ, ಕ್ಲಿಯರಾಗಿ ನೋಡ್ಕೊಳ್ಳಿ. ಇದರಲ್ಲಿ ಕನೆಕ್ಷನ್ ಹೆಂಗೆ ಮಾಡೋದು ಅಂಥೇಳಿ, ರಾಂಗ್ ಆಗದೆ ಇರೋ ಥರ ಕನೆಕ್ಷನ್ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಓಕೆನಾ? ಮತ್ತೆ ಯಾಕೆ ತಡ, ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಚಾನಲ್ನ ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಫಸ್ಟ್ ನಾನು ನ್ಯೂಟ್ರಲ್ ವೈರ್ನ ತೊಗೊತಾ ಇದ್ದೀನಿ. ನೋಡಿ, ಈ ನ್ಯೂಟ್ರಲ್ ವೈರ್ನ ಹೋಲ್ಡ್ರನ್ನ ಒಂದು ಪಾಯಿಂಟಿಗೆ ಮತ್ತು ಈ 5 ಪಿನ್ ಸಾಕೆಟ್ನ ಒಂದು ಪಾಯಿಂಟಿಗೆ ತರಬೇಕು. ಅದು ಬಿಟ್ಟು ನೀವು ಈ ನ್ಯೂಟ್ರಲ್ ವೈರ್ನ, ಅಂದರೆ ಫೇಸು ಮತ್ತು ನ್ಯೂಟ್ರಲ್ ಇರುತ್ತಲ್ಲ, ಒಂದು ನ್ಯೂಟ್ರಲ್ ವೈರ್ನ ನೋಡಿ ಈ ಭಾಗಕ್ಕೆ ಎಲ್ಲಿಗೂ ನೀವು ತರೋ ಹಾಗೆ ಇಲ್ಲ, ಗೊತ್ತಾಯ್ತಲ್ಲ? ನ್ಯೂಟ್ರಲ್ ವೈರ್ನ ಇಲ್ಲಿ ತಂದ್ರಿ ಅಂದರೆ ನೀವು ಇಲ್ಲಿ ಇಷ್ಟು ಮತ್ತೆ ಇದೇ ಇಷ್ಟೇ ಭಾಗದಲ್ಲಿ ಎಲ್ಲಾದರೂ ಒಂದು ಕಡೆ ಫೇಸ್ ಕೊಟ್ರಿ ಅಂದರೆ ಖಂಡಿತ ಶಾರ್ಟ್ ಸರ್ಕ್ಯೂಟ್ ಆಗುತ್ತೆ. ಬರೀ 3 ಸ್ವಿಚ್ಚು ಅಂತ ನಾನು ಹೇಳ್ತಾ ಇಲ್ಲ, 10 ಇದ್ರೂ ಅಷ್ಟೇ 20 ಇದ್ರೂ ಅಷ್ಟೇ, ನ್ಯೂಟ್ರಲ್ ವೈರ್ನ ಈ ಭಾಗಕ್ಕೆ ತರೋ ಹಾಗೆ ಇಲ್ಲ, ಗೊತ್ತಾಯ್ತಲ್ಲ? ನ್ಯೂಟ್ರಲ್ ಏನಿದ್ರು ಹೋಲ್ಡ್ರಿಗೆ ಹೋಗಬೇಕು ಮತ್ತು 5 ಪಿನ್ ಸಾಕೆಟ್ನ ಎನ್ ಅಂತ ಇರ್ತೈತೆ ನೋಡಿ, ಎಲ್ಲ ಸಾಕೆಟಲ್ಲೂ ಇದ್ದೇ ಇರುತ್ತೆ, ಎನ್ ಅಂತ ಗುರುತು ಇರುತ್ತೆ, ಅಲ್ಲಿಗೆ ಕೊಡಬೇಕು. ಈ ಕಡೆ ಕೊಟ್ಟರು ಆಗುತ್ತೆ, ಈ ಕಡೆ ಕೊಟ್ಟರು ಆಗುತ್ತೆ. ಅದನ್ನು ಬಿಟ್ಟು ಬೇರೆ ಇನ್ನೊಂದು ಪಾಯಿಂಟಿಗೆ ಫೇಸ್ ವೈರ್ನ ಕೊಡಬೇಕಾಗುತ್ತೆ, ಗೊತ್ತಾಯ್ತಲ್ಲ? ಇದು ನೋಡಿ, ನ್ಯೂಟ್ರಲ್ನ ಎಲ್ಲಿ ಕೊಡಬೇಕು ಮತ್ತು ಯಾವ ಜಾಗಕ್ಕೇನೆ ಕೊಡಬೇಕು ಅನ್ನೋದನ್ನು ತಿಳ್ಕೊಂಡ್ರಿ, ಗೊತ್ತಾಯ್ತಲ್ಲ? ಈಗ ಫೇಸು ತಗೊಳ್ಳೋಣ.
ನೋಡಿ, ಇವಾಗ ನಾನು ಫೇಸ್ ವೈರ್ನ ತರ್ತಾ ಇದ್ದೀನಿ. ಇಲ್ಲಿ ನೋಡಿ, ಇದೇನು ಸ್ವಿಚ್ಚಿನ 6 ಪಾಯಿಂಟ್ಗಳೇನಿದಾವೆ, ಇಲ್ಲಿ ಬರೀ ಫೇಸಿನದ್ದೇ ಆಟ ಆಗಿರಬೇಕು. ಖಂಡಿತ ನೀವು ನ್ಯೂಟ್ರಲ್ ಇಲ್ಲಿ ತರೋ ಆಗಿಲ್ಲ ಅಂತ ಆಗಲೇ ನಿಮಗೆ ಹೇಳಿದ್ದೀನಿ. ನೋಡಿ, ಇಲ್ಲಿ ಇವಾಗ ಫೇಸ್ ವೈರ್ನ ಒಂದು ಪಾಯಿಂಟಿಗೆ ತಗೊಂಡು ನಂತರ ಮುಂದಕ್ಕೆ ಒಂದು ಲಿಂಕ್ ಹಾಕೋಬೇಕು. ಅಂದರೆ 3.3 ಸ್ವಿಚ್ಚಿಗೂ ಲಿಂಕ್ ಹಾಕೋಬೇಕು. 3 ಇದ್ರೂ ಅಷ್ಟೇ, 10 ಇದ್ರೂ ಅಷ್ಟೇ. ಅದು ಒಂದು ಲಿಂಕು ಸೀದಾ ಎಲ್ಲೆಲ್ಲಿ ಸ್ವಿಚ್ ಇದಾವೋ ಒಂದು ಬೋರ್ಡಲ್ಲಿ ಎಲ್ಲ ಬೋರ್ಡಿಗೂ ಈ ಲಿಂಕು ಕೆಳಭಾಗದಲ್ಲಾದ್ರೂ ಆಯಿತು, ಅಂದರೆ ಜಾಸ್ತಿ ಕೆಳಗಡೆ ಹಾಕ್ಕೊಂಡ್ರೆ ಚಂದ, ಮೇಲೂ ನಡೆಯುತ್ತೆ, ಏನು ತೊಂದರೆ ಇಲ್ಲ. ಕೆಳಗೆ ಹಾಕ್ಕೊಂಡ್ರೆ ಒಳ್ಳೆಯದು. ನೋಡಿ, ಕೆಳಗಡೆ ಹಾಕ್ಕೊಂಡಿದ್ದೀನಿ ನಾನು. ಈಗ ಒಂದು ಫೇಸ್ ವೈರ್ ಬಂದಿರೋ ಫೇಸು 3 ಸ್ವಿಚ್ಚಲ್ಲೂ ಕನೆಕ್ಟ್ ಆಗಿದೆ. ಆಫ್ ಮಾಡಿದಾಗ ಇಲ್ಲೇನು ಬಾರ್ಡ್ರ್ ಲಿಂಕ್ ಇದೆ ಅಲ್ಲಿಗೆ ಸ್ಟಾಪ್ ಆಗಿರುತ್ತೆ, ಗೊತ್ತಾಯ್ತಲ್ಲ. ನಾವು ಸ್ವಿಚ್ಚು ಆನ್ ಮಾಡಿದಾಗ ಅದು ಮುಂದಕ್ಕೆ ಪಾಸ್ ಆಗುತ್ತೆ. ಅದಕ್ಕೋಸ್ಕರ ನೋಡಿ, ಕೆಳಗಡೆ ಒಂದಕ್ಕೆ ಮಾತ್ರ ಹಾಕ್ಕೋಬೇಕು, ನ್ಯೂಟ್ರಲ್ನ ಇಲ್ಲಿಗೆ ತರೋ ಹಾಗೆ ಇಲ್ಲ, ಗೊತ್ತಾಯ್ತಲ್ಲ. ಓಕೆ, ಇವಾಗ ಫೇಸ್ ಆಯಿತು, ನ್ಯೂಟ್ರಲ್ ಆಯಿತು. ಈಗ ಹೋಲ್ಡ್ರಿಗೆ ಮತ್ತು ಸಾಕೆಟ್ 5 ಪಿನ್ ಸಾಕೆಟಿಗೆ ಫೇಸ್ ಕನೆಕ್ಷನ್ ತಗೊಂಡು ಹೋಗ್ಬೇಕು. ನೋಡಿ, ನಾನು ಯೆಲ್ಲೋ ಕಲರಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಈ ಸ್ವಿಚ್ ಪೀಸಿಂದ ಒಂದು ಹೋಲ್ಡ್ರಿಗೆ ಹೋಗಿದೆ, ಇನ್ನೊಂದು ಸ್ವಿಚ್ ಪೀಸಿಂದ ಇನ್ನೊಂದು ಹೋಲ್ಡ್ರಿಗೆ ಹೋಗಿದೆ. ಇನ್ನು ಇಲ್ಲಿ 5 ಪಿನ್ ಸಾಕೆಟ್ ಇದೆಯಲ್ಲ, ಅದಕ್ಕೆ ಇಲ್ಲಿ ಇಲ್ಲೊಂದು ಸ್ವಿಚ್ ಪಕ್ಕ ಇದೆಯಲ್ಲ, ಅಲ್ಲ ಸಾಕೆಟ್ ಪಕ್ಕ ಇದೆಯಲ್ಲ, ಅಲ್ಲಿಂದ ಕನೆಕ್ಷನ್ ಮಾಡಿದ್ದೀನಿ. ಅಂದರೆ ಇವಾಗ ಅರ್ಥ ಮಾಡ್ಕೊಳ್ಳೋದು ಏನಪ್ಪ ಅಂತಂದರೆ, ಈ ಭಾಗದಲ್ಲಿ ಏನು ಕಂಟ್ರೋಲ್ ಮಾಡ್ತೀರಾ, ಆಫ್ ಆದಾಗ ಅಲ್ಲಿ ಫೇಸು ಆಫ್ ಆಗುತ್ತೆ. ನಂತರ ಆನ್ ಮಾಡಿದಾಗ ಹೋಲ್ಡ್ರಿಗೆ ಮತ್ತು ಸಾಕೆಟಿಗೆ ಫೇಸು ಜಂಪ್ ಆಗುತ್ತೆ, ಗೊತ್ತಾಯ್ತಲ್ಲ. ಸೊ ನ್ಯೂಟ್ರಲ್ ನೋಡಿ ಇಲ್ಲಿ ತಂದರೆ ಮಾತ್ರ ರಾಂಗ್ ಆಗುತ್ತೆ. ಅದಕ್ಕೆ ನ್ಯೂಟ್ರಲ್ ಯಾವತ್ತಿದ್ರೂ ಹೊರಗಡೆ ಇರಬೇಕು, ಸಾಕೆಟಿನ ಒಂದು ಭಾಗಕ್ಕೆ ಮಾತ್ರ ಬರಬೇಕು, ಗೊತ್ತಾಯ್ತಲ್ಲ. ಇದು ನೋಡಿ ಇಷ್ಟು, ಇದು 3+1 ಸ್ವಿಚ್ಚಿನ ಕನೆಕ್ಷನ್ ಮಾಡುವಂಥ. ಇನ್ನು ಉಳಿದಿರೋದೊಂದು ಅರ್ಥಿಂಗು. ಅರ್ಥಿಂಗ್ ವೈರ್ನ ನೋಡಿ ಇಲ್ಲಿ ಸಾಕೆಟ್ನ ಸೆಂಟ್ರ್ ಭಾಗಕ್ಕೆ ಅರ್ಥಿಂಗ್ನ ಕೊಟ್ಟುಬಿಟ್ರೆ ಇದು ಬೋರ್ಡಿನ ಕನೆಕ್ಷನ್ ಮುಗೀತು. ಇನ್ನು ಯಾವ ಜಾಸ್ತಿ ಸ್ವಿಚ್ ಇದ್ದರೆ ಜಾಸ್ತಿ ಯಾವ ಥರ ತಗೋಬೇಕು ಅನ್ನೋದನ್ನು, ಫೇಸ್ನ ಯಾವ ಥರ ತಗೋಬೇಕು ಅಂತ ನಿಮಗೆ ಹೇಳಿದ್ದೀನಿ. ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you very much. ನಾನು ವಿಡಿಯೋನ ಆದಷ್ಟು ಶೇರ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.